ಮೆಕ್ಯಾನಿಕ್ ಅಂಗಡಿ ಅಲ್ಲೇ ಹೊಡ್ತಾನ, ಮ್ಯಾಗ ಹೋಗ್ಬೇಕು ಮಗ ಇಬ್ರು ನೋಡ್ಕೊಂಡು ಆ ಬಿಲ್ಡಿಂಗ್ ಕರ್ಕೊಂಡು ಫೈನಲ್ ಅಂತ ಹತ್ರ ಹತ್ರ.
ಹಾಯ್ ಸ್ನೇಹಿತರೆ, ಎಲ್ರಿಗೂ ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಎಲ್ರಿಗೂ ದೇವರು ಆರೋಗ್ಯ ಆಯಸ್ಸು ಕೊಟ್ಟು ಕಾಪಾಡಲಿ ಅಂತ ಹೇಳ್ತಾ, ಇವತ್ತಿನ ಟಾಪಿಕ್ ಬಂದು, ನಾನಿವತ್ತು ಟೆಂಪಲ್ಗೆ ಹೋಗಿದ್ದೆ. ಹೆಸರಾಂತ ನರೇಂದ್ರ ಮೋದಿಯವರಿಗೆ ಭವಿಷ್ಯ ನುಡಿದಂತಹ ದೇವಿ ಹಾಗೂ ಅನೇಕ ಫಿಲ್ಮ್ ಆ್ಯಕ್ಟರ್ಗಳು ಅಲ್ಲಿ ಹೋಗಿದ್ದಾರೆ, ರಾಜಕಾರಣಿಗಳು. ಅಂಥ ಒಂದು ದೊಡ್ಡ ಶಕ್ತಿ ಇರುವಂತಹ ದೇವಿ ಶ್ರೀ ದಸರಿಘಟ್ಟ ಚೌಡೇಶ್ವರಿ. ಅದೇನಪ್ಪ ಅಂದರೆ ನನ್ನ ಊರಿಂದ ಒಂದು 30 ಕಿಲೋಮೀಟ್ರ್ ಅಷ್ಟೇ, ನನಗೆ ಹತ್ತಿರ ಆಗುತ್ತೆ. ಅಲ್ಲಿ ನನ್ನ ಪರ್ಸ್ನಲ್ಲಾಗಿ ನಾನು ಸ್ವಲ್ಪ ದೇವರನ್ನು ಕೇಳಬೇಕಿತ್ತು ಅಂದ್ಬಿಟ್ಟು ಅಲ್ಲಿ ಹೋಗಿದ್ದೆ. ಹಾಗೆ ಅಲ್ಲಿಗೆ ಹೋಗಿ ನಾನು ಒಂದು ಏನೋ ಒಂದು ಜಾಬ್ ಬಗ್ಗೆ ಕೇಳಬೇಕು ಅಂತ ಅಂದ್ಕೊಂಡು ಹೋದಾಗ ಅಲ್ಲಿ ನನ್ನ ಮನಸ್ಸಿಗೆ ಒಂದು ಬಂತು ಇನ್ನೊಂದು ವಿಷಯ, ಪ್ರಶ್ನೆ ಕೇಳಬೇಕು ಅಂತ. ಆದರೆ ಅದನ್ನು ನಾನು ವೀಡಿಯೋ ಮಾಡೋಕ್ಕಾಗಲಿಲ್ಲ, ಸಾರಿ. ಅಲ್ಲಿ ವೀಡಿಯೋ ಮಾಡೋಕ್ಕೆ ನನಗೆ ಅವಕಾಶ ಕೊಡಲಿಲ್ಲ. ಇವತ್ತು ಅಲ್ಲಿ ಒಂದು ಮದುವೆನ ಮಾಡ್ತಾಯಿದ್ರು, ಸ್ವಲ್ಪ ಬ್ಯುಸಿ ಇತ್ತು, ವೀಡಿಯೋ ಮಾಡೋಕ್ಕೆ ಅವಕಾಶ ಕೊಡ್ತಾಯಿದ್ರು. ಬಟ್ ಇವತ್ತು ಪರಿಸ್ಥಿತಿಲಿ ಟೈಮ್ ಇರಲಿಲ್ಲ ಅವರಿಗೆ. ಹಾಗಾಗಿ ನಾನು ಕೇಳಿದಂಥ ಒಂದು ದೇವಿಗೆ ಪ್ರಶ್ನೆ, ಅರ್ಜುನನ ಅಂದರೆ ಅದನ್ನು ನಾನು ಮನಸ್ಸಲ್ಲಿ ಅನ್ಕೋಬೇಕು. ಪ್ರಶ್ನೆ ಅಂದರೆ ದೇವಿಗೆ ನಾವು ಓಪನಾಗಿ ಕೇಳುವಂಥದ್ದಲ್ಲ, ಮನಸ್ಸಲ್ಲಿ ಅಂದ್ಕೊಂಡ್ರೆ ಆ ದೇವ್ರು ಹೇಳುತ್ತೆ, ಕಳಶದಲ್ಲಿ ಬರೆಯುತ್ತೆ ಆ ದೇವರು, ಅದನ್ನು ಅವ್ರು ಹೇಳ್ತಾರೆ ಅರ್ಚಕರೇನು ಅಂತ. ಹಾಗೆ ನಾನು ಅರ್ಜುನನ ಕೊಂದ ಆನೆಯನ್ನು ಯಾವಾಗ ಹಿಡಿಬೋದು, ಯಾವಾಗ ಹಿಡಿತಾರೆ ಅನ್ನೋದನ್ನು ನಾನು ಪ್ರಶ್ನೆ ಹಾಕ್ತೆ. ಆ ದೇವರು ಆಗುತ್ತೆ ಅಂತ ಬರೀತು, ನಮ್ಮ ಮನಸ್ಸಲ್ಲೇ ಅಂದ್ಕೊಂಡಿದ್ದೆ. ಅದೇ ಯಾವಾಗ ಅನ್ನೋ ಒಂದು ಪ್ರಶ್ನೆಗೆ ಸುಮಾರು ಇನ್ನು 6 ತಿಂಗಳಲ್ಲಿ ಆಗುತ್ತೆ ಅನ್ನೋವಂಥದ್ದು ಒಂದು ಬರವಣಿಗೆ ಬಂತು. ಅದು ನೋಡ್ಬೇಕು ಯಾವ ರೀತಿ ಸಕ್ಸಸ್ ಆಗುತ್ತೆ ಅಂತ. ಬಟ್ ಅದು ದೇವರು ನನ್ನ ಮನಸ್ಸಲ್ಲಿ ಅಂದ್ಕೊಂಡಿದ್ದನ್ನು ಅದು ಬರೀತು. ಈ ವಿಚಾರವಾಗಿ ಇವತ್ತು ನಾನು ಮಾತಾಡೋಕ್ಕೆ ಅಂತ ಬಂದೆ. ಅಲ್ಲಿ ತುಂಬ ಚೆನ್ನಾಗಿದೆ. ತುಂಬ ಅಂದರೆ ಒಂದು ನಂಬಿಕೆ, ಒಂದು ಶಕ್ತಿ ಇರುವಂತಹ ದೇವರದು.
ಸ್ನೇಹಿತರೆ, ಇನ್ನೊಂದು ಏನಪ್ಪ ಅಂದರೆ, ಏನಪ್ಪ ಅವನು ಬನ್ನಿನ ಹಾಕೊಂಡೆಲ್ಲ ವೀಡಿಯೋ ಮಾಡ್ತಿದ್ದಾನೆ ಅಂತ ದಯವಿಟ್ಟು ತಪ್ಪು ತಿಳ್ಕೊಬೇಡಿ. ತುಂಬ ಸೆಕೆ ನೋಡ್ತಾ ಇದ್ರೆ ಎಷ್ಟು ಬಿಸಿಲಿದೆ ಅಂತ ದಯವಿಟ್ಟು ಯಾರು ತಪ್ಪು ತಿಳ್ಕೊಬೇಡಿ. ವೀಡಿಯೋ ನೋಡ್ತಾ ಇರಿ ಆದಷ್ಟು. ಅಂದರೆ ಈಗ ರೀಸೆಂಟಾಗಿ ಯಾವುದೂ ಆನೆಗಳ ಬಗ್ಗೆ ಮಾಹಿತಿ ಸಿಕ್ಕಿಲ್ಲ ಸ್ನೇಹಿತರೆ. ಅದು ಹೇಳಿದ್ನಲ್ಲ, ಸದ್ಯಕ್ಕೆ ಯಾವುದೇ ಕಾರ್ಯಾಚರಣೆ ಇಲ್ಲ, ಜೂನ್ವರೆಗೂ ಯಾವ ಕಾರ್ಯಾಚರಣೆ ಅಂತೂ ಖಂಡಿತ ಇಲ್ಲ. ಹಾಗಾಗಿ ನಾನು ಯಾವ ವಿಡಿಯೋ ಕೂಡ ಮಾಡ್ತಾ ಇಲ್ಲ. ನೆಕ್ಸ್ಟು ಆ ಥರ ರೀತಿ ಅಪ್ಡೇಟ್ ಬಂದರೆ, ಮಾಹಿತಿ ಬಂದರೆ ಖಂಡಿತವಾಗ್ಲೂ ನಿಮಗೆ ತಿಳಿಸ್ತೀನಿ ಅಂತ ಹೇಳ್ತಾ, ಯಾರ್ಯಾರು ದಯವಿಟ್ಟು ಹೊಸ್ದಾಗಿ ನೋಡ್ತಾ ಇರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕೆಲವರು ಎಷ್ಟೊಂದು ಜನ ವೀಡಿಯೋ ನೋಡ್ತಾ ಇದ್ದಾರೆ, ಬಟ್ ಸಬ್ಸ್ಕ್ರೈಬ್ ಮಾಡ್ಕೊತಿಲ್ಲ. ಮತ್ತು ಇನ್ನೊಂದು ವಿಷಯ ಏನಪ್ಪ ಅಂದರೆ, ಆ ದೇವಿ ಹೇಳಿದಿಷ್ಟು ಸತ್ಯ ಆಗಿದೆ, ಅದೇ ರೀತಿ ಇದು ಕೂಡ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಒಳ್ಳೆಯದಾಗಲಿ.